ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಯಾರಾದರೂ ನಿಮಗೆ ಸಮಯ ಕೊಡ್ತಿಲ್ಲ ಅಂದರೆ ನೊಂದ್ಕೊಳ್ಳೋಕೆ ಹೋಗಬೇಡಿ ನೀವು. ಯಾಕಂದರೆ ನಿಮಗಿಂತ ಮುಖ್ಯವಾದವರು ಅವ್ರಿಗೆ ಬೇರೆ ಯಾರೋ ಇರ್ತಾರೆ ಅಂತ. ನಿಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಕುಂತ್ಕೊಂಡ್ರೆ ಅವರು ಇನ್ನೊಬ್ರಿಗೋಸ್ಕರ ಯೋಚನೆ ಮಾಡ್ತಾ ಇರ್ತಾರೆ. ಅಂಥವ್ರಿಗೋಸ್ಕರ ಕಣ್ಣೀರು ಹಾಕೋದು ತಪ್ಪು. ಇನ್ನೊಬ್ಬರು ನಿಮಗೆ ನೆನಪಾಗ್ತವ್ರೆ, ಅವರಿಂದ ತುಂಬ ತೊಂದರೆ ಆಗ್ತಿದೆ, ಅವ್ರನ್ನ ಮರೆಯೋಕ್ಕಾಗ್ತಿಲ್ಲ ಅಂದರೆ ದಯವಿಟ್ಟು ಯಾವುದಾದ್ರೂ ಒಂದು ಕೆಲಸ ಮಾಡೋಕ್ಕೆ ಟ್ರೈ ಮಾಡಿ. ಮೊಬೈಲ್ ನೋಡ್ತಾ ಕೂತಿದ್ರೆ ಅವ್ರ ನೆನಪು ಮತ್ತೆ ಮತ್ತೆ ಆಗ್ತಾ ಇರ್ತೈತೆ. ನಾವೇನಾದರೂ ಕೆಲಸ ಮಾಡಬೇಕು ಅಂತ ಮನ್ಸು ಮಾಡಿದ್ರೆ ನಮ್ಮ ಮೈಂಡೆಲ್ಲ ಕೆಲಸದ ಕಡೆ ಕನ್ವರ್ಟ್ ಆಗುತ್ತೆ. ಕೆಲಸ ಮಾಡೋದ್ರಿಂದ ನಮ್ಮ ಜೀವನ ಸರಿ ಹೋಗುತ್ತೆ. ಇನ್ನೊಬ್ರ ಹತ್ರ ಒಂದೊಂದು ಪೈಸಕ್ಕೂ ಬೇಡೋದು ತಪ್ಪುತ್ತೆ. ನಮ್ಮ ಬಗ್ಗೆ ಕೇರ್ ಮಾಡಲ್ಲ ಅಂತ ಗೊತ್ತಿದ್ದರೂ ನಾವು ಅವ್ರ ಬಗ್ಗೆ ಯಾಕೆ ಯೋಚನೆ ಮಾಡಬೇಕು ಅಂತ ಗೊತ್ತಾಗಲ್ಲ. ಯೋಚನೆ ಮಾಡೋಕ್ಕೆ ಹೋಗಬಾರ್ದು. ನಮಗೆ ಒಂದು ಪೈಸಾ ಇಲ್ಲಾಂದರೆ ಯಾರೂ ಕೊಡಲ್ಲ ಅಂದಮೇಲೆ, ನಮ್ಮ ಕಷ್ಟ ಸುಖಕ್ಕಾಗಲ್ಲ ಅಂದಮೇಲೆ ಅವರಿಂದ ಏನು ಉಪಯೋಗ? ನಮ್ಮನ್ನು ನಂಬ್ಕೊಂಡು ಒಂದು ಫ್ಯಾಮಿಲಿ ಇರುತ್ತೆ. ಆ ಫ್ಯಾಮಿಲಿಗೋಸ್ಕರನಾದ್ರು ನಾವು ದುಡಿಲೇಬೇಕಾ? ಎಲ್ಲೋ ಕೆಲ್ಸಕ್ಕೆ ಹೋಗಿರ್ತೀವಿ, ಯಾವುದೋ ಒಂದು ಮಿಷಿನ್ ವರ್ಕಲ್ಲಿ ಮಾಡ್ತಾಯಿರ್ತೀವಿ. ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತಾ ಒಂದು ಮಿಷಿನಿಗೆ ಕೈ ಕೊಟ್ವಿ, ಆಗ ನಮ್ಮ ಸಂಸಾರ ಸಾಗ್ಸೋಕ್ಕೆ ಯಾರೂ ಬರೋದಿಲ್ಲ. ದಯವಿಟ್ಟು ಯಾರು ಯಾರ ಬಗ್ಗೆನೂ ಯೋಚನೆ ಮಾಡಬೇಡಿ. ನಮಗೋಸ್ಕರ ಕಣ್ಣಾಗ ನೀರು ಹಾಕ್ತಾರಲ್ಲ ಅಂಥವ್ರಿಗೆ ನಾವು ಎಷ್ಟು ಬೇಕಾದ್ರೂ ಪ್ರೋತ್ಸಾಹ ಕೊಡೋಣ. ಅದನ್ನು ಬಿಟ್ಟು ನಮ್ಮ ಸಮಯನ ಅವ್ರಿಗೆ ಕೊಟ್ಟು ವ್ಯರ್ಥ ಮಾಡಬಾರ್ದು. ಒಳ್ಳೆ ರೀತಿಗೆ ಯೋಚನೆ ಮಾಡೋರಿಗೆ ಒಂದು ಗೌರವ ಕೊಡಬೇಕು. ಆ ಗೌರವ ಪಡ್ಕೊಳ್ಳೋಕೆ ಅವ್ರಿಗೆ ಯೋಗ್ಯತೆ ಇಲ್ಲ ಅಂದರೆ ಬಿಟ್ಬಿಡೋಣ, ಅವ್ರಿಗೆ ಒತ್ತಾಯ ಮಾಡೋಕ್ಕೆ ಹೋಗಬಾರ್ದು. ನಾವು ಜೀವನದಲ್ಲಿ ಉದ್ಧಾರ ಆಗೋದನ್ನ ಯೋಚನೆ ಮಾಡಬೇಕು. ನಾವು ಹಾಳಾಗೋದ್ರೆ ನಗ್ತಾರೆ, ಗಾದೆನೇ ಹೇಳ್ತಾರೆ ಮೊದಲು, ಬಿದ್ದರೆ ಕಾಲಲ್ಲಿ ತುಳಿತಾರೆ, ಗೆದ್ದರೆ ಚಪ್ಪಾಳೆ ಹೊಡಿತಾರೆ ಅಂತ ಅಂತ ಈ ಸ್ ಜನಗಳು. ದಯವಿಟ್ಟು ಸ್ನೇಹಿತರೆ, ನಮ್ಮ ಸಂಸಾರ ನಮಗೆ ದೊಡ್ಡದು. ಇಲ್ಲಿ ಒಪ್ಪತ್ತು ಊಟ ನಾವು ಮಾಡಿಲ್ಲ ಅಂದರೂ ಯಾರೂ ನಮ್ಮ ಹೊಟ್ಟೆ ಬಂದು ಚೆಕ್ ಮಾಡೋದಿಲ್ಲ. ಅದೇ ನಾವೇನಾದ್ರೂ ಹರುಕ್ಲು ಬಟ್ಟೆ ಹಾಕೊಂಡಿದ್ರೆ ಅದಕ್ಕೂ ಒಂದು ಸಾವಿರ ಮಾತಾಡ್ತಾರೆ. ಇಲ್ಲ ಅದ್ಧೂರಿಯಾಗಿ ಏನಾದ್ರೂ ಮನೇಲೊಂದು ಹಬ್ಬ ಮಾಡಿದ್ರು ಅದಕ್ಕೂ ಮಾತಾಡ್ತಾರೆ. ನಾವು ಯಾವುದೇ ರೀತಿ ಇದ್ರೂ ಈ ಜನಗಳು ಮಾತಾಡೋದಂತೂ ಬಿಡೋದಿಲ್ಲ.
ಈ ಜನಗಳನ್ನ ಮೆಚ್ಚಿಸೋಕ್ಕಂತೂ ಹೋಗಲೇಬಾರ್ದು ಸ್ನೇಹಿತರೆ. ಅದಕ್ಕೆ ನಮಗೆಲ್ಲಾದರೂ ಒಂದೇ ಒಂದು ನಿಮಿಷ ಟೈಮ್ ಇರುತ್ತಾ, ಅದರಲ್ಲಿ ಏನಾದರೂ ಒಂದು ಕೆಲಸ ಮಾಡೋಣ. ಬೇರೆಯವರಿಂದ ನಮಗೆ ನೋವಾಗುತ್ತೆ ಅಂದರೆ ಮರೆಯೋದಕ್ಕೆ ನಾವು ಯಾವುದಾದ್ರೂ ಕೆಲಸದಲ್ಲಿ ಭಾಗಿಯಾಗಬೇಕು. ಇಲ್ಲ ಅಂದರೆ ಅವ್ರ ನೆನಪು ನಮಗೆ ಕಾಡ್ತಾನೆ ಇರುತ್ತೆ. ನಮಗೂ ಸಾವಿರ ಪ್ರಾಬ್ಲಮ್ಗಳವೆ. ನಾವು ಕೆಲ್ಸಕ್ಕೆ ಹೋಗ್ತೀವಿ, ಬರ್ತೀವಿ, ವೀಡಿಯೋ ಮಾಡ್ತೀವಿ. ಸುಮ್ಮನೆ ಇನ್ನೊಬ್ಬರು ನಮ್ಮ ಬಗ್ಗೆ ಏನಾದರೂ ಕೆಟ್ಟದಾಗಿ ಮಾತಾಡ್ತಿರ್ತಾರೆ, ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅಂಥ ಸಾವಿರ ಯೋಚನೆಗಳು ನಮ್ಮ ತಲೆಗೆ ಹುಟ್ಕೊಳ್ತವೆ. ಆ ಟೆನ್ಷನ್ನ ಬಿಟ್ಟಾಕಬೇಕು. ನಾವೇನಾದ್ರು ಒಂದು ಕೆಲಸ ಮಾಡೋಣ. ನಾವು ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ, ಈ ಭೂಮಿ ಮೇಲೆ ನಾವು ಒಬ್ಬರು ಒಳ್ಳೆ ಮನುಷ್ಯರಾಗಿ ಬಾಳಬೇಕು ಅಂದರೆ ಕೆಲಸ ಮಾಡಿದ್ರೆ ಮಾತ್ರ ಸಾಧ್ಯ. ಕೈ ಕಟ್ಕೊಂಡು ಕೂತ್ಕೊಂಡು ನಾವೇನು ಬೇಕಾದರೂ ಮಾಡಿ ದಬ್ಬಾಕ್ತೀವಿ ಅಂದರೆ ಅದೇನೂ ಸಾಧ್ಯ ಆಗಲ್ಲ. ಕೆಲಸ ಮಾಡಿ ನಮ್ಮ ಜೀವನ ಮಾಡಿದ್ರೆ ನಾಲ್ಕು ಜನ ಮೆಚ್ಚು ಮೆಚ್ಚುತ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮ್ಮ ಜೀವನ ನಾವು ಸಾಗಿಸ್ತೀವ? ಯಾರ ಹತ್ರನೂ ಬೇಡ್ದೇನಾ? ಬೇಡಿದ್ರೆ ಬೇಡ್ತಾ ಬೇಡ್ಕೊಂಡು ತಿಂತಾರೆ ಅಂತಾರೆ. ಅದ್ರ ಬದಲು ನಾವು ದುಡ್ಕೊಂಡು ತಿಂದರೆ ಒಂದು ವ್ಯಾಲ್ಯೂ ಇರುತ್ತೆ ನಮಗೆ. ನಾನೇನಕ್ಕೆ ಪದೇ ಪದೇ ದುಡಿಬೇಕು ದುಡಿಬೇಕು ಅಂತ ಹೇಳ್ತಿದ್ದೀನಿ? ದುಡಿಮೆ ಇಲ್ಲದ ಈ ಜೀವನನೇ ಇಲ್ಲ. ದುಡಿತಾ ಇದ್ದರೆ ಜೀವನ. ಸಾವಿರ ಜನ ಸಾವಿರ ಮಾತಾಡ್ತಾರೆ. ಈ ಅದಕ್ಕೆ ಒಂದು ರೂಪಾಯಿ ಹಾಕಿದ್ರೆ ಹತ್ತು ರೂಪಾಯಿ ಆಗುತ್ತಂತೆ, ನೂರು ರೂಪಾಯಿ ಹಾಕಿದ್ರೆ ಲಕ್ಷ ಆಗುತ್ತಂತೆ. ಆಗ್ಬೋದು, ಯಾವತ್ತೂ ಆಗುತ್ತೆ. ಅದನ್ನೆಲ್ಲ ನೆಚ್ಕೊಂಡು ನಾವು ಜೀವನ ಮಾಡೋಕ್ಕಾಗೋದಿಲ್ಲ. ನಾವು ಕಷ್ಟಪಟ್ಟು ದುಡಿಬೇಕು. ನಾವೇನು ಯಾವ ಕೆಲಸ ಮಾಡಲಿ, ಚಿಕ್ಕ ಪುಟ್ಟ ಯಾವುದಾದ್ರೂ ಆಗಲಿ, ನಮಗೆ ಮನ್ಸಿಗೆ ಸಮಾಧಾನ ಆಗೋಂಥ ಕೆಲಸ ಯಾವುದಾದ್ರೂ ಆದರೂ ಪರ ಅವಮಾನ ಏನಿಲ್ಲ ಅದಕ್ಕೆ. ಆ ಕೆಲಸ ಮಾಡಿದ್ರೆ ನಮ್ಗೆ ಅವಮಾನ ಆಗುತ್ತೆ, ನಮ್ಮ ಫ್ರೆಂಡ್ಸ್ ಮುಂದೆ ಮರ್ಯಾದೆ ಹೋಗುತ್ತೆ, ನಮ್ಮ ಫ್ಯಾಮಿಲಿ ಮುಂದೆ ಮರ್ಯಾದೆ ಹೋಗುತ್ತೆ, ಎಲ್ಲರ ಮುಂದೆ ಮರ್ಯಾದೆ ಹೋಗುತ್ತೆ ಅಂದರೆ ಎಲ್ಲರೂ ತಂದು ಕೊಡೋದಿಲ್ಲ ನಮಗೆ. ನಾವೀಗ ಕೊನೆಗೆ ನಾವು ಚಪ್ಪಲಿನೇ ಹೊಲಿಯೋಣ ಬಿಡಿರಿ. ಸ್ವಾಭಿಮಾನದಿಂದ ಯಾವ ಕೆಲಸ ಮಾಡಿದ್ರೂ ಏನು ತೊಂದರೆ ಇಲ್ಲ. ನಾನು ಹೂವು ಮಾರ್ತೀನಿ, ಕೆಲಸಕ್ಕೂ ಹೋಗ್ತೀನಿ. ಮನೆ ಹತ್ರ ಭಾನುವಾರ ರಜೆ ಸಿಕ್ತು ಅಂದರೆ ಯಾರಿಗಾದ್ರೂ ಕೂಲಿನೂ ಹೋಗ್ತೀನಿ. ನಮಗೇನು ಜೀವನ ಮಾಡೋದಕ್ಕೆ ಒಳ್ಳೆ ದಾರಿ ಬೇಕು. ಕೂಲಿ ಮಾಡ್ಕೊಂಡಿದ್ರೂ ಪರವಾಗಿಲ್ಲ. ನಾವೇನು ಯಾರ ಮನೆಗೇನು ಕಳ್ಳತನ ಮಾಡ್ತಿಲ್ಲ, ಇಲ್ಲ ಇನ್ನೊಬ್ಬರು ಮನೆ ಏನು ಹಾಳು ಮಾಡ್ತಿಲ್ಲ. ಎಷ್ಟೋ ಜನ ಅಯ್ಯೋ ಆ ಚಿಕ್ಕ ಕೆಲಸನ ಈ ಚಿಕ್ಕ ಕೆಲಸನ ಅಂತಾರೆ. ಚಿಕ್ಕದ್ರಿಂದ ದೊಡ್ಡದು. ನಾವು ಹುಟ್ದಾಗ ಹೆಂಗಿರ್ತೀವಿ ಹೇಳ್ರಿ, ಬೆಳೀತಾ ಬೆಳೀತಾ ಮು ಒಬ್ಬ ಮನುಷ್ಯ ಅಂತ ಅನ್ನಿಸ್ಕೊಳೋದು. ಪಾಪ ತುಂಬ ಜನಕ್ಕೆ ಕೆಲಸ ಮಾಡಬೇಕು ಅಂತ ಆಸೆ ಇರುತ್ತೆ, ಅವರಿಗೆ ಯಾವುದೇ ಅನುಕೂಲ ಇರಲ್ಲ ಕೆಲಸ ಮಾಡೋದಕ್ಕೆ. ಅಟ್ಲೀಸ್ಟ್ ಕೂಲಿ ಮಾಡ್ಕೊಂಡು ತಿನ್ನೋದಕ್ಕೂ ಅವ್ರಿಗೆ ಶಕ್ತಿ ಇರಲ್ಲ.
ನಾನು ಏನಕ್ಕೆ ಕೇಳ್ತಿದ್ದೀನಿ ಮಾತೆಲ್ಲ ಅಂದರೆ, ನಾನು ಒಂದು ಕಾಲದಲ್ಲಿ ಎಷ್ಟು ಟೈಮ್ ವೇಸ್ಟ್ ಮಾಡ್ತಿದ್ದೆ ಅಂದರೆ ತುಂಬ ಟೈಮ್ ವೇಸ್ಟ್ ಮಾಡ್ತಾಯಿದ್ದೆ ನಾನು.
ಭಾನುವಾರ ಮನೆ ಇಷ್ಟೆಲ್ಲ.
ಮೊಬೈಲ್ ಇಟ್ಕೊಂಡ್ರೆ ಅದೇ ನನಗೆ ಪ್ರಪಂಚ.
ಇದು ಆಲೆ ಹುಣ್ಸೆ
ಇವತ್ತು ಗೊತ್ತಾಗ್ತೈತೆ ಒಂದೊಂದು ಸೆಕೆಂಡು ಮುಖ್ಯನೇ ನಮಗೆ.
ಅವರೆಕಾಯಿ, ಕೆ ಜಿ ಅವರೆಕಾಯಿ,
ಇನ್ನು ಕೆಲವ್ರಿಗೆ ಎಲ್ಲ ಅನುಕೂಲ ಇರುತ್ತೆ, ತುಂಬ ಸಮಯ ವ್ಯರ್ಥ ಮಾಡ್ತಿರ್ತಾರೆ. ಅಂಥವ್ರಿಗೆ ನಾನು ಹೇಳೋದೊಂದೇನ, ಯಾರೋ ಗಂಡ ತಂದಾಕ್ತಾನೆ, ಇಲ್ಲ ನನ್ನ ಮಕ್ಕಳು ದುಡ್ದಾಕ್ತಾರೆ ಅಂತ ಟೈಮ್ ವೇಸ್ಟ್ ಮಾಡಬೇಡಿ.
ಐತಿ ಬೆಂಡೆಕಾಯಿ.
ನಾವು ಈ ಭೂಮಿ ಮೇಲೆ ಹುಟ್ಟಿರೋದೇ ಕೆಲಸ ಮಾಡ್ಕೊಂಡು, ನಮ್ಮ ಕೆಲಸ ನಾವು ಮಾಡ್ಕೊಂಡು ನಮ್ಮ ಅನ್ನ ನಾವು ಹುಟ್ಟಿಸ್ಕೊಂಡು ತಿನ್ನೋದಕ್ಕೆ ನಾವು ಹುಟ್ಟಿರೋದು. ನಾವು ಇನ್ನೊಬ್ರ ಮೇಲೆ ಡಿಪೆಂಡ್ ಆಗ್ತೀವಿ ಅನ್ಕ, ಈಗ ನಾನು ನನ್ನ ಗಂಡನ ಮೇಲೆ ಡಿಪೆಂಡ್ ಆಗ್ತೀನಿ. ಒಂದು ವೇಳೆ ಅವ್ರಿಗೆ ಏನಾದ್ರು ಆಕಸ್ಮಿಕವಾಗಿ ಏನಾದರೂ ಡೆತ್ ಆದರೂ ಅಂಥ ಸಮಯದಲ್ಲಿ ನಾನು ನನ್ನ ಮಕ್ಕಳನ್ನ ಸಾಕಬೇಕಾಗಂಥ ಸಂದರ್ಭ ಬರುತ್ತೆ.
ಬೆಂಡೆಕಾಯಿ, ಅವರೆಕಾಯಿ ಎರಡು ಮಿಕ್ಸ್.
ನಮಗೆ ರೂಢಿ ಇರಲ್ಲ ಕೆಲಸ ಮಾಡಿ, ಅವಾಗ ನಾವೇನು ಮಾಡಬೇಕಾಗುತ್ತೆ?
ರೇಟ್
ಕೆಲಸ ಮಾಡಲೇಬೇಕಾಗುತ್ತೆ.
ಹುಣ್ಸೆಹಣ್ಣು ಹುಣ್ಸೆಹಣ್ಣೆಲ್ಲ ಖಾಲಿ ಒಂದು
ಅದಕ್ಕೆ ಹೇಳ್ತಿರೋದು, ಕೆಲಸ ಮಾಡ್ತಾಯಿರಬೇಕು, ಯಾರ ಮೇಲೂ ಡಿಪೆಂಡ್ ಆಗ್ದಂಗೆ.
ಆಯಿತು. ದುಡ್ಡಿಗೆ.
ನಮ್ಮ ಜೀವನ ನಾವು ಮಾಡ್ತಾಯಿದ್ರೆ ಮುಂದೆ ಒಂದು ಕ್ಷಣದಲ್ಲಿ ಏನು ಬೇಕಾದರೂ ಆಗ್ಬೋದು. ಅವೆಲ್ಲನ ಎದುರಿಸೋಕ್ಕೆ ನಾವು ರೆಡಿಯಾಗಿರಬೇಕು. ನಾವು ಶ್ರೀಮಂತರೇ ಆಗಿ ಜೀವನ ಮಾಡಬೇಕು ಅಂತ ಏನಿಲ್ಲ, ಕೂಲಿ ಮಾಡ್ಕೊಂಡೇ ಜೀವನ ಮಾಡೋಣ, ನೆಮ್ಮದಿ ಜೀವನ ಬೇಕು ನಮಗಷ್ಟೇ. ದುಡ್ಡು ಎಲ್ಲರೂ ಸಂಪಾದನೆ ಮಾಡ್ತಾರೆ, ಒಳ್ಳೆ ರೀತೀಲಿ ದುಡ್ಡು ಸಂಪಾದನೆ ಮಾಡೋದು ತುಂಬ ಕಷ್ಟ. ನಾನು ಎಲ್ಲರ ಹತ್ರನೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದೊಂದೇ, ದಯವಿಟ್ಟು ಯಾರೂ ಸಮಯ ವ್ಯರ್ಥ ಮಾಡಬೇಡ್ರಿ. ಯಾರೆಲ್ಲ ಇನ್ನು ನಮ್ಮ ವೀಡಿಯೋನ ನೋಡಿಲ್ಲ, ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.